A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಹುಣಸಗಿ ಪಟ್ಟಣದಲ್ಲಿ ದಲಿತ ಸಾಮೂಹಿಕ ಸಂಘಟನೆಗಳ ಒಕ್ಕೂಟ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಭಾರತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಡಾಕ್ಟರ್ ಬಿ ಆರ್ ಗವಾಯಿಯವರ ಮೇಲಿನ ವಕೀಲ ರಾಕೇಶ್ ಕಿಶೋರ್ ಎಂಬುವವರು ಸುಪ್ರೀಂ ಕೋರ್ಟ್ ಕಲಾಪ ವೇಳೆಯಲ್ಲಿ ಶೂ ಎಸೆದು ಅವಮಾನ ಮಾಡಿರುವ ಅಮಾನವೀಯ ಘಟನೆಯನ್ನ ದಲಿತ ಸಾಮೂಹಿಕ ಸಂಘಟನೆಗಳು ಒಕ್ಕೂಟ ಹುಣಸಗಿ ಸಮಿತಿ ವತಿಯಿಂದ ತೀವ್ರವಾಗಿ ಖಂಡಿಸಿ ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಹುಣಸಗಿ ಇವರ ಮೂಲಕ ಅರ್ಜುನ್ ರಾಮ್ ಮೇಘ ಮೇಘವಾಲರವರು ಮಾನ್ಯ ಕಾನೂನು ಮತ್ತು ನ್ಯಾಯ ಖಾತೆ ಸಚಿವರು ಕೇಂದ್ರ ಸರ್ಕಾರ ನವದೆಹಲಿ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಹಾಗೂ ವಿವಿಧ ದಲಿತ ಪರ ಸಂಘಟನೆಯ ಅಧ್ಯಕ್ಷರು, ಮುಖಂಡರುಗಳು, ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ ರಾಜು ಅವರಾದಿ, A nine news Hunasagi.
ಆ ಒಂದು ಆಸನದ ಮೇಲೆ ಎಸ್ತಕ್ಕಂತ ಕೆಟ್ಟ ಬುದ್ಧಿಗೆ ಇವತ್ತು ನಾವು ಧಿಕ್ಕಾರ ಹೇಳ್ಬೇಕಾಗ್ತದ. ಅದಕ್ಕಾಗಿ ಮತ್ತೊಮ್ಮೆ ನಾನು ಆ ದುಷ್ಟನಿಗೆ ಧಿಕ್ಕಾರ ಹೇಳ್ತೇನೆ. ಎಲ್ಲಾ ಹೋರಾಟಗಾರರು ಕೈ ಎತ್ತಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಅಂತೇಳಿ ಮೂರು ಸಲ ಹೇಳ್ಬೇಕಂತೇಳಿ ನನ್ನ ಪ್ರಯತ್ನ, ನನ್ನ ಮನವಿ. ಆ ಕಿಶೋರ್ ಎಂಬ ದುಷ್ಟ ವಕೀಲ
ತಂತ್ರ ಮಂತ್ರದ ಜಾಲವ ಹರಿದು ಬೌದ್ಧರಾಗುತ್ತೇವ, ಎಂದು ಧರ್ಮ ತೊರೆಯುತ್ತೇವ. ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದ ನಡೆಯುತ್ತೇವ, ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ.
ಡಾಕ್ಟರ್ ಬಿ ಆರ್ ಗವಾಯಿಗಳ ಮೇಲೆ ವಕೀಲ ರಾಕೇಶ್ ಕಿಶೋರ್ ಎಂಬುವರು ಸುಪ್ರೀಂ ಕೋರ್ಟ್ ಕಲಾಪ ವೇಳೆಯಲ್ಲಿ ಶೂ ಎಸೆದು ಅವಮಾನ ಮಾಡಿರುವ ಅವಮಾನೀಯ ಘಟನೆಯನ್ನು.